ಪ್ರೀಚೆ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು ನನ್ನೇ ಪ್ರೀತಿ ಮಾಡು ಅಂತ ಹೇಳಿ ಕೊಟ್ಟೋರು ಯಾರು ಇದೇನೋ ನಿನ್ನ ನೋಟ ಇದೇನ ಪ್ರೀತಿ ಆಟ ಅದೆಲ್ಲಿ ಅಂತ ನಾನು ನಿನ್ನ ಹೇಗೆ ಹುಡುಕಲಿ ಪ್ರೀಚೆ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು ನನ್ನೇ ಪ್ರೀತಿ ಮಾಡು ಅಂತ ಯಾರು ನೀನೆ ಮೊದಲನೇ ಬಾರಿಗೆ ಬಂದೆ ಹೃದಯದ ಊರಿಗೆ ಇಳಿದೆ ಮನಸ್ಸಿನ ಬೀದಿಗೆ ನೀನ್ಯಾರು ನಮ್ಮ ಮೊದಲನೇ ಭೇಟಿಗೆ ನೀನು ತಿಳಿಸುವ ವೇಳೆಗೆ ನಾನು ಬರುವುದು ಎಲ್ಲಿಗೆ ನೀನ್ಯಾ ನನ್ನ ನೋಡೆ ಅಂತ ಹಿಂದೆ ಅಲೆದೋನೋ ನೀನೇ ನಿನ್ನ ನೋಡೋ ಆಸೆ ನನಗೆ ಬಾ ಬೇಗನೆ ಪ್ರೀಸೆ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು ನನ್ನೆ ಪ್ರೀತಿ ಮಾಡುವಂತ ಹೇಳಿಕೊಟ್ಟೋ ಯಾರು ನೀನು ಕರೆಯುವೆ ನನ್ನನೆ ಹೀಗೆ ಇರುವುದು ಸುಮ್ಮನೆ ನಾನು ಹುಡುಕಿದೆ ನಿನ್ನನೆ ನೀನ್ ಯಾರು ಎಲ್ಲ ಹುಡುಗರ ಕಣ್ಣನೇ ಕದ್ದು ನೋಡುವೆ ಮೆಲ್ಲನೆ ಎಲ್ಲೂ ಕಾಣದ ಚೋರನೆ ನೀನ್ಯಾರು ನಿನಗಾಗಿ ಕಾದೆ ನೀನೇತಕ್ಕೆ ಬರದೆ ಹೋದೆ ನೀನಿನ ನನಗೇನಿದೆ ಪ್ರೀಸೆ ಅಂತ ಪ್ರಾಣ ತಿನ್ನೋ ಪ್ರೇಮಿ ನೀನು ಯಾರು ನನ್ನ ಪ್ರೀತಿ ಮಾಡು ಅಂತ ಹೇಳಿಕೊಟ್ಟೋ ಯಾರು ಇದೇನಾ ನಿನ್ನ ನೋಟ ಇದೇನಾ ಪ್ರೀತಿ ಆಟ ಅದೆಲ್ಲ ಅಂತ ನಾನು ನಿನ್ನ ಹೇಗೆ ಹುಡುಕಲಿ